ನಾನು ಈ ವಿಭಾಗದ ಈ ಸೋಮಾನಿ ಸಂಸ್ಥೆ ಹಳೆ ವಿದ್ಯಾರ್ಥಿ, ಹಾಗೆ ಅಲುಮ್ನಿ ಅಸೋಸಿಯೇಷನ್ ಸ್ಟೂಡೆಂಟ್ಸ್ ಪ್ರೆಸಿಡೆಂಟ್ ಕೂಡ ನಾನು ಸೋಮನಿ ಕಾಲೇಜಲ್ಲಿ. ತುಂಬಾ ಖುಷಿ ಆಗ್ತಿದೆ ಈಡನ್ ಅವರು ಒಂದು ಎಂಪ್ಲಾಯ್ಮೆಂಟ್ ಎಕ್ಸ್ಪೋ ಅಂತ ಸ್ಟಾರ್ಟ್ ಮಾಡಿರೋದು. ಒಂದು ಒಳ್ಳೆ ಬೆಳವಣಿಗೆ. ಈಗಿನ ಸಮಾಜದಲ್ಲಿ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಕೆಲಸದ ಅಭಾವ ಇದೆ. ಪತ್ರಿಕೋದ್ಯಮ ಓದೋರು ಯಾರು ನಮಗೆ ಫೀಲ್ಡಿಗೆ ಬರ್ತಾ ಇಲ್ಲ. ಪತ್ರಿಕೋದ್ಯಮ ಓದೋರೆಲ್ಲ ಎಲ್ಲರೂ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ನಮ್ಗೆ ಈಗ ಖುಷಿ ಆಗೋದೇನು ಅಂದ್ರೆ, ಈಡನ್ಸ್ ಅಂತ ಒಂದು ಸಂಸ್ಥೆ ಯುವ ಪತ್ರಕರ್ತರಿಗೆ ಕರೆಸಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಇಂಟರ್ನ್ಶಿಪ್ ಕೊಟ್ಟು, ಅವ್ರಿಗೆ ಜಾಬ್ ಕೂಡ ಕೊಡ್ತಾರೆ. ತುಂಬಾ ಹೆಮ್ಮೆ ಅನ್ಸುತ್ತೆ. ಅದೇ ರೀತಿ ಇವತ್ತು ಕಂಡಕ್ಟ್ ಮಾಡಿರುವಂತ ಒಂದು ಎಜುಕೇಶನ್ ಎಂಪ್ಲಾಯ್ಮೆಂಟ್ ಎಕ್ಸ್ಪೋ ಕೂಡ ತುಂಬಾ ಸಾವಿರಾರು ಜನ ವಿದ್ಯಾರ್ಥಿಗಳು ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಅವರು ಬಂದು ಇವತ್ತು ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೆಲ್ಲ, all the best ಹೇಳ್ತಾ, ಈ ಕಾರ್ಯಕ್ರಮ ವರ್ಷ ವರ್ಷ ಕೂಡ ಈಡನ್ಸ್ ಸಂಸ್ಥೆಯು ಇದೇ ತರ ಮಾಡಲಿ. ಒಂದು ಹೆಚ್ಚು ರೀತಿಯಲ್ಲಿ ಮೈಸೂರು ಇರ್ಬೋದು, ಹಾಸನ ಇರ್ಬೋದು, HD ಕೋಟೆ ಒಂದು ಗ್ರಾಮೀಣ ಪ್ರತಿಭೆಗಳು ಅಲ್ಲಿ ಹೋದಾಗ ಈಡನ್ ಸಂಸ್ಥೆಗೂ ಕೂಡ ಒಂದು ಒಳ್ಳೆ ಹೆಸರು ಬರಲಿ ಅಂತ ಹೇಳ್ತಾ ನಾನು ಒಂದು ಗುಡ್ ಲಕ್ ಹೇಳಕ್ಕೆ ಇಷ್ಟಪಡ್ತೀನಿ.